ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದಿರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೇನೆ ನೋಡ್ರಿ. ನಿನ್ನೆ ಒಂದು ಬ್ಲಾಗಲ್ಲೇ ಅವ್ವರ ಮನಿದ ದೀಪಾವಳಿ ಹಬ್ಬದ ಪಾಡ್ಯ ಪೂಜೆದ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿದ್ದೆ. ಲಕ್ಷ್ಮೀ ಪೂಜೆ ಆಗಿರ್ಬೋದು ಮತ್ತು ವಿಶೇಷವಾಗಿ ಹೆಂಗೆ ಅವ್ವ ಪ್ರತಿ ವರ್ಷ ಮಾಡ್ತಾಳೆ ಎಲ್ಲನೂ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೆ. ತುಂಬಾ ಇಷ್ಟಪಟ್ಟಿರಿ ಕೂಡ. ಮತ್ತು ಇವತ್ತು ಅದರದ್ದು ಕಂಟಿನ್ಯೂಸ್ ಪಾರ್ಟ್ ಅಂತಲೇ ಹೇಳ್ಬೋದು, ಇಲ್ಲ ಸೆಕೆಂಡ್ ಅಂತಲೇ ಹೇಳ್ಬೋದು ಲಾಗ್ ಅದೇ ದಿನದ್ದು. ನಾವೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮಾಡ್ಕೊಂಡ್ವಿ. ನೋಡಿದ್ರಿ ನೀವು, ಊಟ ಎಲ್ಲ ಮಾಡ್ಕೊಂಡು ಹೊರಗಡೆ ಹೋಗೋದೈತೆ ಅಂತ ಹೇಳಿದ್ದೆ. ಸೊ ಬರ್ರಿ, ಆ ಒಂದು ಬ್ಲಾಗ್ನ ಇವತ್ತು ಶೇರ್ ಮಾಡಕತ್ತೀನಿ. ನಾವು ಎಲ್ಲಿ ಹೋಗಿದ್ವಿಪ್ಪ ಮತ್ತು ಹೆಂಗಿತ್ತು ಪಾಡ್ಯ ದಿನ, ಅರ್ಧ ದಿವಸ ನಮ್ದು ಎಲ್ಲ ಹೆಂಗೆ ಕಳೆದ್ವಿ, ಹಬ್ಬ ಹೆಂಗೆ ಆಚರಣೆ ಮಾಡಿದ್ವಿ ಎಲ್ಲನೂ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಈ ಒಂದು ಬ್ಲಾಗ್ನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ, ನೀವು ಕೂಡ ಎಂಜಾಯ್ ಮಾಡಿರಿ. ಹಾಗೇನೇ ಇಷ್ಟ ಆದರೆ ಲೈಕ್ ಕೂಡ ಮಾಡಿರಿ. ಎಲ್ಲರೊಂದಿಗೆ ಅಂದರೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಯಾರೆಲ್ಲ ಇದ್ದಾರೆ ಎಲ್ಲರೊಂದಿಗೆ ನನ್ನ ಚಾನಲ್ ಆಗಿರ್ಬೋದು ಮತ್ತು ನನ್ನ ವಿಡಿಯೋಗಳಾಗಿರ್ಬೋದು ಆದಷ್ಟು ಶೇರ್ ಮಾಡಿರಿ. ಮತ್ತು ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬಂದು ತಲುಪ್ತೈತಿ ಸ್ನೇಹಿತರೆ. ಎಲ್ಲರಿಗಿಂತ ಮುಂಚೆ ನೀವೇ ನನ್ನ ವಿಡಿಯೋನ ನೋಡ್ಬೋದು, ಎಂಜಾಯ್ ಮಾಡ್ಬೋದು, ಹಾಗೆ ನನಗೆ ಸಪೋರ್ಟ್ ಕೂಡ ಮಾಡ್ಬೋದು ಸ್ನೇಹಿತರೆ. ಅದ್ರ ಜೊತೆಗೆ ನನ್ನ ಒಂದು ಪುಟಾಣಿ ಬಿಸ್ನೆಸ್ ಕೂಡ ಐತಿ, ನಿಮ್ಮೆಲ್ಲರಿಗೂ ಗೊತ್ತೈತಿ. ಮತ್ತು ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ನನಗೆ ಆರ್ಡ್ರ್ ಕೊಡ್ರಿ, ನಾನು ಕ್ವಿಕ್ಕಾಗಿ, ಹೈಜಿನಿಕ್ಕಾಗಿ, ಟೇಸ್ಟಿಯಾಗಿ, ಫ್ರೆಶ್ ಆಗಿ ಮಾಡಿ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಮುಖಾಂತರ ನನ್ನ ಒಂದು ಬಿಸ್ನೆಸ್ಸಿಗೂ ನಿಮ್ಮ ಹೆಲ್ಪ್ ಕೊಟ್ಟಂಗೆ ಆಗ್ತೈತಿ, ಸಹಾಯ ಮಾಡ್ದಂಗೆ ಆಗ್ತೈತಿ ಸ್ನೇಹಿತರೆ. ಅದಕ್ಕೋಸ್ಕರ ಬರ್ರಿ, ಹಾಗಿದ್ರೆ ತಡ ಮಾಡೋದು ಬೇಡ, ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡು ಬಿಡೋಣ ಅಂತ. ನಾವೆಲ್ಲ ಊಟ ಮುಗಿಸ್ಕೊಂಡು ಆದ ನಂತರ ಆಟೋ ಹೇಳಿದ್ವಿ. ನಿಮಗೆ ಗೊತ್ತನೈತಿ ಈಗ ಯಾವುದು ವೆಹಿಕಲ್ಸ್ ಇಲ್ಲ ಮನೆ ಒಳಗೆ. ಸೊ ಆಟೋನ ಹೇಳೋದಂತ ಹೇಳಿ ಎಲ್ಲಿ ಹೊಂಟ್ರು ಸೊ ಆಟೋ ಮಾಡಿಕೊಂಡು ನಾವೆಲ್ಲರೂ ಅಂದರೆ ಆಕಾಶ್ ಆಗಿರ್ಬೋದು, ಕಾವೇರಿ ಆಗಿರ್ಬೋದು, ನಾನು, ಮಗ, ತನು ಎಲ್ಲರೂ ಹೊರಟ್ವಿ. ಮಗಳು ಮತ್ತು ತಂಗಿ ಅವರು ಗಾಡಿ ಮೇಲೆ ಬರ್ತಾರ, ತಂಗಿದ ಗಾಡಿ ಐತಲ್ಲ, ಸೊ ಗಾಡಿ ಮ್ಯಾಗ ಬರ್ತಾರ. ಬರ್ರಿ, ಎಲ್ಲಿ ಹೊಂಟೇವಿ ಎಲ್ಲಿ ಹೋದ್ವಿ ಅನ್ನೋದು ನಿಮ್ಗೆ ಗೊತ್ತಾಗ್ತೈತಿ. ಆ ವಿಡಿಯೋನ ಎಂಜಾಯ್ ಮಾಡಿರಿ. ಆಮೇಲೆ ಫೋನ್ ಮಾಡ್ರೆ ಬರ್ತೀನಿ ಅಂತ. ಆಮೇಲೆ ಫೋನ್ ಮಾಡ್ರೆ ಬರ್ತೀನಿ. ಎಷ್ಟು ಕೊಡ್ಲಿ? ಯಾವಾಗ ಕೊಡ್ಲಿ? ಹಾಂ,
ಬೇಬಿ ಅಕ್ಕ
ಗಾಡಿ ಮಾಡಿ ಬರ್ತಾರೆ.
ಸುಬ್ಬಿ ಹೋಗೇ ಬಿಟ್ಟದ ಮಳಿಗೆ ಬಂತ ಗಾಳಿಗೆ ಅರ್ಧ ಹೋಗೈತದ.
ಹೌದು, ಮಳೆ ಒಂದು ಮಕ್ಕೊಂಡಿದ್ರೇನೆ?
ನಾ ಹಂಗ ಉಳಿದಕ್ಕ.
ಹ್ಮ್.
ಮಕ್ಕೊಂಡಿದ್ದೇವ, ನಾನ ಮಕ್ಕೊಂಡಿದ್ದೆ. ಬರ್ರಿ, ಹಾಯ್ ಬಾಯ್ ಡಾರ್ಲಿಂಗ್.
ಏ ಯಾವ ಮಸ್ತ್ ಆಗೈತ ಇದು ಡೋರ್.
ಹಾ ಹಾ ಹಂಗಾಗೈತ್ ನೋಡು.
ಮಾಮ ಹೇಳಿದ್ದ ನನಗ, ಬಂದೋಬಸ್ತ್ ಆಗೈತ ಬೇಷ. ಇಲ್ಲ, ಚಲೋ ಆಗೈತಿ.
ಮನೆ ಹಾಕಿದ್ರಲ್ಲ ಸು ಫ್ರಮ್ ಸು.
ಈಗ ಹಾಕ್ಯಾರ ಚಲೋ ಎತ್ತರಾಗಿ ಮಸ್ತ್ ಆತ್ಲ.
ಮತ್ತ್ ಹಾಕ್ಯಾರ ಅಲ್ಲಿ.
ಹೌದು, ಅದನ್ನ ನೋಡತ್ತೀರಿ ನೀವ?
ಈಗ ಲುಕ್ ಬಂತ್ ನೋಡೋದು.
ಹ್ಮ್, ಎಲ್ಲ ನೆಲಕ್ ಆಗ್ಬಿಟ್ಟಿತ್ತು ಅದು.
ಕರೆನ. ಈಗ ಹಂಗ ಎಡವಿದ್ದ.
ಮನೆ ನಮ್ಮ ಅಣ್ಣ.
ನಂಗ್ ಕದದ್ಕಿಂತ ಇದ್ರ.
ನೋಡ್ರಿ, ನಾವು ಬಂದ್ವಿ ನಮ್ಮ ಕಾಕಾರ ಮನೆಗೆ. ಚಿಕ್ಕಮ್ಮ ಮನೆ ಬಂದಿದ್ರು. ಸೊ ಹೇಳಿ ಬಂದಿದ್ರು, ನೋಡಿದ್ರಿ ನೀವು. ನಿನ್ನೆ ದಿವಸ ನಮ್ಮ ಮನೆಗೆ ಬಂದಿದ್ರು, ಅದಕ್ಕೆ ನಾವು ಇವತ್ತು ಬಂದ್ವಿ. ಚಿಕ್ಕಮ್ಮ ಅವ್ರದ್ದು ಬಾಗ್ಲ ಏನಾಗಿತ್ತಲ್ಲ, ಮೇನ್ ಡೋರ್ ಫುಲ್ ಮಳೆಗೆ ಒಂದು ಸ್ವಲ್ಪ ತಂಪಿಡ್ದಂಗಾಗಿ ಉಬ್ಬಿದಂಗೆ ಆಗ್ಬಿಟ್ಟಿತ್ರಿ. ಅದು ಕ್ವಾಲಿಟಿ ಸರಿ ಹಾಕಿ ಕೊಟ್ಟಿದ್ದಿಲ್ಲ ಇಂಜಿನಿಯರ್. ಅದನ್ನು ಚೇಂಜ್ ಮಾಡಿಸಿದ್ರು, ಸಾಗ್ವಾನಿದು ಹಾಕ್ಸಿದ್ಲ ಚಿಕ್ಕಮ್ಮ ಹೊಸಾದ. ಅದ್ರ ಜೊತೆಗೆ ಸೇಫ್ಟಿದು ಏನಿರ್ತೈತಲ್ರಿ ಗ್ರಿಲ್ ಮುಂದೆ, ಅದನ್ನು ಕೂಡ ಮಾಡ್ಸಾಳು. ನಾನು ಮಾತಾಡೀನಿ, ಬಟ್ ಅದನ್ನು ವಿಡಿಯೋ ತೊಗೊಂಡಿಲ್ಲ, ಬೇರೆ ಕಡೆ ವಿಡಿಯೋ ಹಿಡಿದ್ಬಿಟ್ಟೇನಿ. ಮಸ್ತ್ ಅಂದ್ರೆ ಮಸ್ತ್ ಬಂದೋಬಸ್ತ್ ಸೇಫ್ಟಿ ಆಗೈತೆ ಅಂತಲೇ ಹೇಳ್ಬೋದು. ಡೋರ್ನು ಮಸ್ತ್ ಲುಕ್ ಆಗೈತಿ. ಮತ್ತು ಹೇಳ್ದ ಹಾಗೆ ಗ್ರಿಲ್ ಸೇಫ್ಟಿ ಡೋರ್ ಅಂತೀವಲ್ಲ, ಅದು ಕೂಡ ಚೆನ್ನಾಗಿ ಮಸ್ತಾಗಿ ಸೇಫ್ಟಿ ಆಗೈತೆ ಅಂತ ಹೇಳ್ಬೋದು. ಇನ್ನೊಂದ್ಸಲ ಹೋದಾಗ ತಪ್ಪದ ಅದನ್ನು ವಿಡಿಯೋ ಮಾಡಿ ತೋರಿಸ್ತೀನಿ ನಿಮ್ಗೆ. ನನಗದು ಲಕ್ಷ್ಯಕ್ಕೆ ಬರಲಿಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಬಂದ್ವಿ, ಇಲ್ಲೇ ಸು ಫ್ರಮ್ ಸೋ ಮೂವಿ ಹತ್ತಿತ್ತು, ಸಖತ್ ಕಾಮಿಡಿ ಮೂವಿ. ನಾವು ಹೋಗಿದ್ವಿ, ಐನಾಕ್ಸಿಗೆ ಹೋಗಿದ್ವಿ, ನಿಮ್ಮ ಜೊತೆ ಶೇರ್ ಮಾಡಿದ್ದೆ ಆ ಒಂದು ಮೂವಿಗೆ ಹೋದಾಗ ನಮ್ಮ ಒಂದು ಖುಷಿ ಹೆಂಗಿತ್ತು ಅಂಥೇಳಿ. ಅದೇ ಈಗ ಟಿ ವಿ ಒಳಗೆ ಹಾಕಿದ್ರು. ಬಟ್ ಅಷ್ಟೇ ಇಂಟ್ರೆಸ್ಟ್ಲೇನ ನೋಡಕತ್ತಿದ್ವಿ ನಾವು, ಯಾಕಂದ್ರೆ ಅಷ್ಟು ಚೆನ್ನಾಗಿ ಇಂಟ್ರೆಸ್ಟಿಂಗ್ ಆಗಿನ ಐತದ ಮೂವಿ. ಎಲ್ಲರೂ ಅದನ್ನು ನೋಡ್ಕೋತ ಕೂತಿದ್ವಿ. ಬರ್ರಿ, ಊಟ ಅಂತೂ ಮಾಡ್ಕೊಂಡು ಬಂದಿದ್ವಿ. ಚಿಕ್ಕಮ್ಮ ಭಯಾಕತ್ತಿದ್ಲು, ಊಟ ಮಾಡ್ಕೊಂಡು ಬಂದ್ರೇನ ಅಂಥೇಳಿ. ಸೊ ಅದು ನಿಮ್ಮ ಮನೇನ ತಗೋರ್ವಾ, ಊಟ ಮಾಡ್ಕೊಂಡು ಬಂದೀವಿ ಅಂತಂದ್ವಿ. ಹಂಗೆ ಮಾತಾಡ್ಕೋತ ಕೂತ್ವಿ. ನಂತರದಲ್ಲಿ ಹೋಗಿ ನಾನು ಲಕ್ಷ್ಮಿನ ತೋರಿಸ್ತೇನೆ ನೋಡ್ರಿ, ಬರ್ರಿ ನಾ ದರ್ಶನ ಮಾಡ್ಕೊಳ್ಳೋಣಂತ. ಈ ರೀತಿಯಾಗಿ ದೇವ್ರ ಜಗಳ ಏನಿರ್ತೈತಲ್ರಿ, ದೇವ್ರ ಮನೆ ಅಲ್ಲೇ ಕೂಡ್ಸಿದ್ರು ಲಕ್ಷ್ಮಿನ. ಲಕ್ಷ್ಮೀದ ಅಥವಾ ಪೂಜೆದೆಲ್ಲ ಜವಾಬ್ದಾರಿ ನಮ್ಮ ಭವಾನಿದಂತ. ಎಲ್ಲ ಅಲಂಕಾರ ಆಕಿನ ಮಾಡಿದ್ಲು ನೋಡ್ರಿ, ಸಖತ್ತಾಗಿ ಬಂದಿದ್ಲ ಲಕ್ಷ್ಮಿ. ಸಾರಿನೂ ಕೂಡ ಚೆನ್ನಾಗೈತಿ ಮತ್ತು ಪೂಜೆನೂ ಸಖತ್ತಾಗಿತ್ತು ಸ್ನೇಹಿತರೆ. ನಿಮಗೆ ಹೆಂಗೆ ಅನ್ನಿಸ್ತ ಖಂಡಿತವಾಗ್ಲೂ ತಿಳಿಸ್ರಿ. ಇಷ್ಟೆಲ್ಲ ನಮಸ್ಕಾರ ಮಾಡ್ಕೊಂಡು ಮತ್ತೆ ಕೂತ್ವಿ. ಕೂಂತು ಮತ್ತೊಂದು ಸ್ವಲ್ಪ ಪಂಟ್ ಬಡದ್ವಿ. ಅಷ್ಟ್ರೊಳಗ ಅಂದ್ರೆ ನಮ್ಮ ತನು ನೋಡ್ರಿ ಮಸ್ತ್ ಉಯ್ಯಾಲೆ ಆಡಕತ್ತಾಳ ಇಲ್ಲೇ. ಬಿಟ್ಟೆ ಸರಿಯಾಕತ್ತಿದ್ದೇನೆ ಇಲ್ಲ ಅದ್ರ ಮ್ಯಾಗಿಂದ. ನನ್ನ ಮಗಗೆ ಆಕಿಗೆ ಜಗಳ ಅಂದ್ರೆ ಜಗಳ ಸ್ಟಾರ್ಟ್ ಆಗಿಬಿಟ್ಟಿತ್ತು. ನಾ ಕುಂದಿರ್ತೀನಿ ನೀ ಕುಂದಿರ್ತೀನಿ ಅಂತ ಹೇಳಿ. ಬಟ್ ಮೊಮ್ಮಗಳ್ರಿ, ನಮ್ಮ ಚಿಕ್ಕಮ್ಮ ಬಿಟ್ಕೊಡ್ತಾಳ, ಏ ನನ್ನ ಮೊಮ್ಮಗಳ ಕುಂದಿರ್ಲ್ಬೇಕು ಅಂತಂದು ಆಕಿಗೆ ಫಸ್ಟ್ ಕುಂದ್ರಿಸಿದ್ಲು. ಮತ್ತು ಅಷ್ಟ್ರಾಗ ಅಂದ್ರೆ ತಂಗಿನೂ ಬಂದ್ಲು, ಹಾಗೆ ಮಗಳು ಕೂಡ ಬಂದ್ಲು. ಸೊ ಮಗಳು ನೋಡ್ರಿ ಮೊನ್ನೆ ಬೈದಿದ್ದೆ ಅಂಥೇಳಿ ಇವತ್ತು ನನ್ನ ಗೃಹ ಪ್ರವೇಶಕ್ಕೆ ಕೊಡಿಸಿದಂಥ ಡ್ರೆಸ್ ಹಾಕ್ಕೊಂಡು ಬಂದಾಳ. ಬಂದು ಗುಟ್ಲೇನೆ ಹೇಳಾತಿದ್ಲ, ನೋಡುವ ಹಾಕೊಂಡೆ ನೋಡುವ, ಹಾಕೊಂಡಿಲ್ಲ ನಾತಿದ್ದಿ ನೋಡುವ, ಹಾಕೊಂಡೆ ನೋಡುವ ಅಂತ. ಸೊ ಅದೊಂದು ಏನೋ ಖುಷಿ ರೀ, ಕ ಅದು ಹುಟ್ಟಿದ್ದು ನೋಡ್ಬೇಕನ್ನೋ ಆಸೆ ನಮಗೆ ಅಷ್ಟೇ. ಯಾವುದಾದ್ರೂ ಬಟ್ಟೆ ಆಗಲಿ, ಒಟ್ಟು ಹೊಸ ಬಟ್ಟೆ ಮಕ್ಳು ಹುಟ್ಟಿದ್ದನ್ನು ಅದನ್ನು ನೋಡೋದ ನನಗೊಂದು ಚಂದ ಅನ್ಬೋದು, ಅದೊಂದು ಖುಷಿನ ಬೇರೆ ಇರ್ತೈತಿ. ಅದಕ್ಕೋಸ್ಕರ ಅದನ್ನು ಹೇಳ್ತಾನೆ ಇದ್ದೆ, ಒಂದಿನ ತೋರಿಸುವಲ್ಲಿ ಹಾಕ್ಕೊಂಡು ಒಂದಿನ ತೋರಿಸುವಲ್ಲಿ ಹಾಕ್ಕೊಂಡು ಅಂತ.
ಬಟ್ ಹಾಕ್ಕೊಂಡಿದ್ಲ, ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು ಸ್ನೇಹಿತರಕ್ಕಿಗೆ ಡ್ರೆಸ್ ಸಖತ್ತಾಗಿತ್ತು. ನೋಡ್ತಾ ಇರ್ಬೋದು. ಮತ್ತು ಚಹಾ ಮಾಡಾಕತ್ತಿದ್ಲ ಚಿಕ್ಕಮ್ಮ, ಚಹಾರ ಕುಡೀರಿ ಅಟ್ಲೀಸ್ಟ್ ಅಂತ ಹೇಳಿ. ಮತ್ತು ತಂಗಿಯರದು ಬಂದ್ರಲ್ಲ, ಒಟ್ಟಾರೆಯಾಗಿ ಚಹಾ ಮಾಡಿದ್ಲು, ಎಲ್ಲರೂ ಸೇರಿ ಚಹಾ ಕುಡಿದ್ವಿ. ಮತ್ತು ಮೂವಿನೂ ಎಂಡ್ ಆಯ್ತು ಅಷ್ಟ್ರೊಳಗೆ ಮೂವಿನೂ ಸು ಫ್ರಮ್ ಸೋ ಅದನ್ನ ನೋಡಾಕತ್ತಿದ್ವಿ. ನಮ್ಮ ತಂಗಿ ಅದಾನತ್ತಿದ್ಲ, ಮೊನ್ನೆ ಅಷ್ಟು ರೊಕ್ಕ ಬಡ್ದು ಐನಾಕ್ಸಿಗೆ ಹೋಗಿ ನೋಡಿ ಬಂದಿರಿ, ಇಲ್ಲಿ ನೋಡಿ ಈಗಾಗಲೇ ಟಿ ವ್ಯಾಗ ಹಾಕ್ಯಾರ, ಅದಕ್ಕೆ ಹೇಳೋದು ಥಿಯೇಟ್ರಿಗೆ ಹೋಗ್ಬಾರ್ದು ಅಂತೇಳಿ ಅಂತಂದು. ಬಟ್ ಹಂಗಿರಂಗಿಲ್ಲ ಸ್ನೇಹಿತರೆ, ಅದು ಮನೆ ಒಳಗೆ ಟಿ ವಿ ಸ್ಕ್ರೀನ್ ಒಳಗೆ ನೋಡೋದಕ್ಕೂ, ಆಮೇಲೆ ಥಿಯೇಟ್ರಿಗೆ ಹೋಗಿ ಆ ದೊಡ್ಡ ಸ್ಕ್ರೀನ್ ಒಳಗೆ ಎಲ್ಲರ ಜೊತೆ ಹೋಗಿ ಅಲ್ಲಿ ನೋಡೋದಕ್ಕೂ ವ್ಯತ್ಯಾಸ ತುಂಬ ಅಂದ್ರೆ ತುಂಬಾ ಐತಿ. ಆ ಮಜಾ ಬರಂಗೇನ ಇಲ್ಲ ಅಂತ ಹೇಳ್ಬೋದು. ಥಿಯೇಟ್ರಿಗೆ ಹೋಗಿ ಎಲ್ಲರ ಜೊತೆ ಹೋಗಿ ಆ ಚಿಪ್ಸು, ಆಮ್ಯಾಗ ಏನಂತೀರಿ ಪಾಪ್ಕಾರ್ನು ಅದನ್ನೆಲ್ಲ ತೊಗೊಂಡು ತಿನ್ಕೊಂಡು ಅದೊಂದು ಅದೊಂದು ಬೇರೆನ, ಅದೊಂದು ಎಕ್ಸ್ಪೀರಿಯನ್ಸ ಬೇರೆ, ಅದೊಂದು ಖುಷಿನ ಬೇರೆ ಇರ್ತೈತಿ. ಅದಕ್ಕೆ ಮನ್ಯಾಗ ನೋಡೋದಕ್ಕೆ ಅಜಗಜಾಂತರ ವ್ಯತ್ಯಾಸ ಐತಿ. ಸೊ ನನಗರ ಅವಾಗವಾಗ ಥಿಯೇಟ್ರಿಗೆ ಹೋಗಿ ನೋಡೋಕೆ ತುಂಬಾ ಇಷ್ಟ ಆಗ್ತೈತಿ ನೋಡ್ರಿ. ಅದ ಹೇಳಾತಿದ್ವಿ ನಮ್ಮ ತಂಗಿಗೆ, ಅದು ಬೇರೆ ಇದು ಬೇರೆ ಅಂತ ನಾನು ಭವಾನಿ ಆಕಿಗೆ ಹೇಳಿದ್ದೆ ಹೇಳಿದ್ದು, ಏನು ಅದು ಪಿಕ್ಚರೆಲ್ಲ ಮನ್ಯಾಗ ನೋಡಾತಿರಿ ಈಗ ಅಂತಂದು. ಬಟ್ ಹಂಗಿರಂಗಿಲ್ಲ ಸ್ನೇಹಿತರೆ, ಭಾಳ ಚೆನ್ನಾಗಿ ಬರ್ತೈತಿ. ಮತ್ತು ಮೇನ್ ಏನಂದ್ರೆ ಡಿಸ್ಟರ್ಬೆನ್ಸ್ ಇರಂಗಿಲ್ಲ ಥಿಯೇಟ್ರ್ ಒಳಗೆ, ಮೀನ್ಸ್ ಅಡ್ವರ್ಟೈಸ್ದ ಡಿಸ್ಟರ್ಬೆನ್ಸ್ ಇರಂಗಿಲ್ಲ. ಕಂಟಿನ್ಯೂಯಸ್ ಆಗಿ ಕತೆ ನಡೀತಾನ ಇರ್ತೈತಿ, ಅದೊಂದು ಕ್ಯೂರಿಯಾಸಿಟಿನ ಬೇರೆ ಇರ್ತೈತಿ, ಚೆನ್ನಾಗಿರ್ತೈತಿ. ಆ ಒಂದು ಎಕ್ಸ್ಪೀರಿಯನ್ಸ ಬೇರೆ ಬಿಡ್ರಿ ಮನ್ಯಾಗ ಅದಕ್ಕೆ ಥಿಯೇಟ್ರಕ್ಕೆ. ಹೌದು ಅಲ್ಲೋ ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ. ಸೊ ಈಗ ನೆಕ್ಸ್ಟ್ ನಾವೇನು ಮಾಡ್ಬೇಕಂದ್ರೆ ಕಾಂತಾರ ಪ್ಲ್ಯಾನ್ ಮಾಡಾಕತ್ತೀವಿ. ಸೊ ಹೋದ್ವಿ ಅಂದ್ರೆ ಖಂಡಿತವಾಗ್ಲೂ ಶೇರ್ ಮಾಡ್ತೀವಿ. ಯಾಕಂದ್ರೆ ಅಷ್ಟು ದೊಡ್ಡ ಮಟ್ಟದೊಳಗೆ ಮಾಡ್ಯಾರ ಅಂದ್ರೆ ಅಷ್ಟು ದೊಡ್ಡ ನಮ್ಮ ಕನ್ನಡದ ಒಂದು ಸಿನಿಮಾ ಅಷ್ಟು ದೊಡ್ಡ ರಾಷ್ಟ್ರ ಮಟ್ಟ ಇಂಟರ್ನ್ಯಾಷನಲ್ ಲೆವೆಲ್ನಾಗ ಅಷ್ಟೊಂದು ಸದ್ದು ಮಾಡೈತಿ, ಅಷ್ಟೊಂದು ಶ್ರಮದಿಂದ ಆ ಮೂವಿ ತೆಗ್ದಾರ, ಅದನ್ನು ನೋಡಲೇಬೇಕು. ಖಂಡಿತವಾಗ್ಲೂ ನೋಡ್ತೀನಿ, ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡೆ ಮಾಡ್ಕೊಳ್ತೀನಿ. ಸೊ ಈ ರೀತಿಯಾಗಿ ಸಾಕಷ್ಟು ಸ್ವಲ್ಪ ಏನಂತೀರಿ ವಾದ ವಿವಾದಗಳು ನಡೆದು <laughs> ಫೈನಲ್ ಆಗಿ ನಾನು ಭವಾನಿನ ವಿನ್ ಆದಂಗೆ ಆಯಿತು. ಸೊ ಇಷ್ಟೆಲ್ಲ ಆದಮೇಲೆ ಹೊರಡುವಂಥ ಸಮಯ. ಯಾಕಂದ್ರೆ ಈ ಟೈಮಿಗೆ ಆಟೋಕ್ಕೆ ಬಾ ಅಂತ ಹೇಳಿದ್ವಿ. ಯಾಕಪ್ಪ ಅಷ್ಟು ಅರ್ಜೆಂಟ್ಲೆ ರಿಟರ್ನ್ ಬರ್ಬೇಕಾತಂದ್ರೆ ಅವತ್ತು ನೀರು ಬಂದಿದ್ದು ಸ್ನೇಹಿತರೆ ನಮ್ಮವ. ಮತ್ತು ಒಂದು ತಾಸು ಅಥವಾ ಎರಡು ತಾಸು ಅಷ್ಟೇನ ಬರೋದು ನೀರು. ನಮ್ಮದು ಸ್ವಲ್ಪ ಎತ್ತರಕ್ಕಾಗೋದ್ರಿಂದ ಇನ್ನೂ ಕೂಡ ಸಣ್ಣಗೆ ಬರ್ತೈತಿ, ನಮಗೆ ಲೇಟ್ ಬರ್ತೈತಿ ಮತ್ತು ಸಣ್ಣಗೆ ಕೂಡ ಬರ್ತೈತಿ. ಹೀಗಾಗಿ ನೀರು ಮಿಸ್ ಮಾಡೋವಂಗೆ ಇರಲಿಲ್ಲ. ಅವರು ಕೂಡ ಹೇಳಿದ ಟೈಮಿಗೆನ ಬಂದುಬಿಟ್ಟಿದ್ರು ಸ್ನೇಹಿತರೆ. ಹೀಗಾಗಿ ನಮ್ಮ ದೊಡ್ಡಪ್ಪ ಅವ್ರ ಮನೆಗೆ ಹೋಗೋಕ್ಕಾಗಲಿಲ್ಲ ಅವತ್ತು. ಭಾಳ ಏನು ದೂರ ಇಲ್ರಿ, ಇಲ್ಲಿಂದ ಐದು ನಿಮಿಷದ ದಾರಿ ಅಷ್ಟೇ. ಆದರೂ ಕೂಡ ನಮಗೆ ಹಿಂಗೆ ಟೈಮ್ ಇದ್ದಿದ್ದಕ್ಕೆ ಮತ್ತು ಆಟೋದವರು ಬಂದಿದ್ದಕ್ಕೆ ಸುಮ್ಮನೆ ನಾವು ಸೀದಾ ಮನೆಗೆ ಬರೋದಾಯಿತು. ಆ ನಂತರದಲ್ಲಿ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬೈಸ್ಕೊಂಡ್ವಿ ಆ ಮನೆಗೆ ಹೋಗ್ಲಾರ್ದಕ್ಕೆ. ಹಿಂಗೆ ಆಗಕತ್ತೈತಿ ಇದು ಸೆಕೆಂಡ್ ಟೈಮು. ಅದ ಬೇಜಾರು ಮಾಡ್ಕೊಂಡು ಅವರು ಕೂಡ ಬೈದರು, ಹಬ್ಬದ ದಿನ ಬೇರೆ ಅಲ್ಲಿ ಬಂದು ಇಲ್ಲಿ ಬರಲಿಲ್ಲ ಅಂಥೇಳಿ. ಆದ್ರೆ ನನ್ನ ಅನಿವಾರ್ಯ ಇತ್ತು, ಏನು ಮಾಡೋಕ್ಕಾಗಂಗಿಲ್ಲ ಸ್ನೇಹಿತರೆ. ಮತ್ತು ಬಂದಾದ ನಂತರ ಸಾಯಂಕಾಲ ಸ್ವಲ್ಪ ರೂಟೀನ್ ಇರ್ತೈತಲ್ರಿ, ಅದನ್ನೆಲ್ಲ ಮಾಡ್ಕೊಂಡ್ವಿ. ಆಮೇಲೆ ಮಕ್ಕಳು ನೋಡ್ರಿ ಪಟಾಕಿ ತೊಗೊಂಡು ಬಂದಿದ್ರು, ಎರಡು ಮನೆ ಮುಂದೆ ಹಚ್ಚಿದ್ರು, ಈ ಮನೆ ಮುಂದೆ ಹಚ್ಚಿರಲಿಲ್ಲ. ಹೀಗಾಗಿ ನನ್ನ ಮಗ ಸಾಕಷ್ಟು ಪಟಾಕಿನ ಹೊತ್ಕೊಂಡು ಬಂದಿದ್ದ, ಇಲ್ಲೇ ತೊಗೊಂಡು ಬಂದು ಹಚ್ಚಕತ್ತಾನ. ನಾನರ ಸಿಕ್ಕಾಪಟ್ಟಿ ಭಯಕತ್ತೀನಿ ಅವನಿಗೆ, ಕೈಯಾಗ ಹಿಡ್ದ ಹಚ್ಚಕತ್ತಾನ್ರಿ. ಹೇಳಿದ್ರೆ ಕೇಳಂಗೇನ ಇಲ್ಲ ಒಟ್ಟ. ನಮಗರ ಸಿಕ್ಕಾಪಟ್ಟಿ ಭಯ ಆಕೈತಿ, ಅವ್ರಿಗೆ ಅದು ಆಟ ಆಗ್ಬಿಡ್ತೈತ್ರಿ, ಮಜಾ ಅನ್ನಿಸ್ತೈತೆ ಅವರಿಗೆ. ಆದ್ರೆ ನಮಗಂತೂ ಇಷ್ಟು ನಾನು ಮೊದಲೇ ಹೆದರ್ತೇನೆ, ಭಾಳ ಹೆದರ್ತೇನೆ ರೀ ನಾನು. ಹೇಳಿದ್ರೆ ಕೇಳವಲ್ನಾಗಿದ್ನ, ಕೈ ಒಳಗೆ ಹಿಡಿದು ಹಿಡ್ದು ಹಚ್ಚಕತ್ತಿದ್ನು. ಇವ್ರದ್ದು ನೋಡಿ ಅವ ಪುಟಾಣಿ ತರುಣ್ ಕರ್ಕೊಂಬಂದಾರ, ಅವನು ಓಡಾಡ್ತಾನೆ ರೀ, ಆ ಹಚ್ಚಕ್ಕೆ ಓಡಾಡ್ತಾನ, ಸುರ್ಸುರ್ ಬತ್ತಿ ಹಿಡ್ಕೊಂಡು ಓಡಾಡ್ತಾನ. ಸೊ ಈ ರೀತಿಯಾಗಿ ನಿಮ್ಮ ನೋಡಿ ಅವನು ಇದನ್ನು ಮಾಡ್ತಾನೆ, ಇದನ್ನು ಮಾಡಬೇಡ್ರಿ ಅಂತ ಹೇಳಿ ಭಯಕತ್ತಿದ್ದೆ. ಮತ್ತೇನು ಕುಡುಕಿ ಮತ್ತು ಬಿಸುಕಲ್ಲು ಅಂತ ಕರಿತೀವಿ ನಾವು, ಬಿಸುಕಲ್ಲು, ಮತ್ತು ಚಿಟ್ಪಟ್ ಪಟಾಕಿ, ಮತ್ತು ಲಕ್ಷ್ಮೀ ಪಟಾಕಿ, ಮತ್ತು ಮಕ್ಕಳಿಗೆ ಸುರ್ಸುರು ಬತ್ತಿ ಎಲ್ಲನೂ ಇದ್ದು ಇದ್ರೊಳಗೆ. ಯಾಕಂದ್ರೆ ತಂಗಿ ಮತ್ತು ತಮ್ಮ ಸಿಕ್ಕಾಪಟ್ಟೆ ತೊಗೊಂಡು ಬಂದಿದ್ರು ಪಟಾಕಿನ. ನನ್ನ ಮಗ ಈ ಸಲ ನನಗೆ ಯಾಕೋ ಕಾಡಲಿಲ್ಲ, ಅವ್ರಿಗೆ ಹೋಗಿ ಕೊಡಿಸ್ಕೊಂಡು ಬಂದಿದ್ದ ಅವ್ರ ಹತ್ರನ. ಲಾಸ್ಟ್ ಟೈಮ್ ನನಗೆ ಕಾಡಿದ್ದ ಯಾವಾಗಂದ್ರೆ ಗಣೇಶ ಹಬ್ಬಕ್ಕೆ ನೋಡ್ರಿ. ಮತ್ತು ನಾನು ಕಾಕಾರಿಗೆ ಹೇಳಿ ಕೊಡಿಸಿದ್ದೆ ಅವನಿಗೆ ಪಟಾಕ್ಸಿನ. ಈ ಸಲ ನನ್ನ ಕಡೆ ಯಾಕೋ ಕಾಡಲಿಲ್ಲ ಅವನು. ತಂಗಿ, ಮಾಮ ಮತ್ತು ತಮ್ಮ ಎಲ್ಲರೂ ಸೇರಿ ಸಿ ಒಂದು ಸಾಕಷ್ಟು ಒಂದು ಹತ್ತತ್ರ ಒಂದು ಹದಿನೈದು ನೂರು ಎರಡು ಸಾವಿರದ ಪಟಾಕ್ಷಿನ ತೊಗೊಂಡು ಬಂದಿದ್ರು ಅನ್ಸುತ್ತೆ. ಮತ್ತು ಎರಡೂ ಮನೆ ಕಡೆನೂ ಹಚ್ಚಿದ್ರು. ಈ ಮನೆ ಕಡೆ ಇವತ್ತು ತೊಗೊಂಡು ಬಂದ ನೋಡ್ರಿ. ನೋಡ್ರಿ ಫುಲ್ ಜಡಿ ಮಸ್ತ್ ಅಂದ್ರೆ ಮಸ್ತ್ ಹತ್ತತ್ತು. ಕುಡಿಕೆ ಅಂತ ಕರಿತೀವಿ ನಾವು ಇದಕ್ಕೆ, ಫುಲ್ ಜಡಿ ಕೂಡ ಅಂತಾರೆ. ನಾ ಅದ ಆ ಕಡೆ ಬಟ್ಟೆ ಒಣಗಿ ಹಾಕಿವಪ್ಪ ನೋಡಿ ಹಚ್ಚ್ರಿ. ಮತ್ತು ಈ ಕಡೆ ಚಿಂಟು ನಿಂತಾನಲ್ರಿ, ಅಲ್ಲಿ ಹಚ್ಚಿದ್ರೆ ಮ್ಯಾಲೆ ವಯರ್ ಐತಿ, ಎಕ್ಸ್ಟೆನ್ಷನ್ ವಯರ್ ಮ್ಯಾಲೆ ಹಾದೈತ್ರಿ ಅದು. ಅದಕ್ಕೋಸ್ಕರ ನೋಡ್ಕೊಂಡು ಹಚ್ಚ್ರಿ ಅಂತ ಹೇಳಿ. ಯಾಕಂದ್ರೆ ನಾವು ದೊಡ್ಡವ್ರು ಸ್ವಲ್ಪ ಇರಲೇಬೇಕ್ರಿ, ಮಕ್ಳಿಗೆ ಗೊತ್ತಾಗಂಗಿಲ್ಲ, ಅವ್ರಿಗೆಲ್ಲ ಆಟ ಆಗ್ಬಿಡ್ತೈತ್ರಿ ಸ್ನೇಹಿತರೆ. ಹೀಗಾಗಿ ಅದನ್ನಂತೂ ಹೇಳ್ಕೊತ ನಾ ಇಲ್ಲೇ ಕೂತಿದ್ದೆ. ಬಟ್ ಈ ಕೆಲವೊಂದು ಹಬ್ಬ ಹಚ್ಚಬಾರ್ದು ನಿಜ, ಪರಿಸರ ಇದಾಗ್ತೈತಿ. ಬಟ್ ಅತಿ ಅಂತಲ್ಲ, ಮಕ್ಳ ಖುಷಿಗೆ ಒಂದು ಸ್ವಲ್ಪ ಮತ್ತೆ ಏನು ಮಾಡಿದ್ರಿ ಇವಿಲ್ಲ ಅಂದ್ರೆ ಹಬ್ಬ ಅನ್ಸಂಗೇನೇ ಇಲ್ಲ ಅವ್ರಿಗೆ, ಅದ ಒಂದು ಖುಷಿ ಇರ್ತೈತಿ ಮಕ್ಕಳಿಗೋಸ್ಕರ ಒಂದು ಸ್ವಲ್ಪ ತೊಗೊಂಬಂದು ಹಚ್ಚೋದು ಅಂತ ಹೇಳಿ. ಆದ್ರೆ ಸೇಫಾಗಿ ಹಚ್ಬೇಕಷ್ಟೇ ರೀ. ಮತ್ತು ಅತಿಯಾಗಿ ತೀರ ವಾಯು ಮಲಿನ ಆಗುವಷ್ಟು ಮಾಡಬಾರ್ದು, ಆ್ಯಕ್ಚುಲಿ ಹಚ್ಚಬಾರ್ದು ನಿಜ ಹೇಳ್ಬೇಕಂದ್ರೆ. ಆದ್ರೆ ಮಕ್ಕಳ ಸಂತೋಷ, ಅವ್ರ ಸಂತೋಷ ನೋಡೋಕೆ ನಾವು ಸ್ವಲ್ಪ ಅವರ ಹಠಕ್ಕರ ಒಂಚೂರು ಕೊಡ್ಸಿರ್ತೀವಿ ಅಂತ ಹೇಳ್ಬೋದು. ಈ ರೀತಿಯಾಗಿ ಪಾಡ್ಯ ದಿವಸ ಮತ್ತು ಸಾಯಂಕಾಲ ಎಲ್ಲ ಸ್ವಲ್ಪ ನೀರಿನ ಕೆಲಸ ಮತ್ತು ಬಟ್ಟೆನ ತೊಳೆದು ಹಾಕಿದ್ಲು ಬಂದ ನಂತರ ಕಾವೇರಿ, ಈ ಥರ ಎಲ್ಲ ಸ್ವಲ್ಪ ಎಲ್ಲ ಕೆಲಸ ಆದಮೇಲೆ ಇದನ್ನು ಮಾಡ್ಕೊಂಡ್ವಿ ನೋಡ್ರಿ. ಮತ್ತು ಬಂದಿದ್ದನ್ನು ಚಲೋ ಆಯ್ತು, ನಾವು ಅವಸರ್ಲೆ ಬಂದಿದ್ದು, ನಾವು ಬರೋದ್ರೊಳಗೆ ನೀರು ಬಂದಿತ್ತು. ಮತ್ತು ಬಂದವ್ರಂದ್ರೆ ಫಟ್ನ ಮತ್ತು ಕುಡಿಯೋವೆಲ್ಲ ತೊಳ್ಕೊಂಡು ಪಟ ಪಟ ನೀರು ತುಂಬ್ಕೊಂಡ್ವಿ. ಮತ್ತು ಅದ್ರ ಜೊತೆಗೆನ ಬಟ್ಟೆನೂ ತೊಳೆದು ಹಾಕ್ಬಿಟ್ಲು ಕಾವೇರಿ, ಕೆಲಸಗಳಾದವು ಅಂತ ಹೇಳಿ. ಮತ್ತು ನೀರು ಭಾಳ ತನಕ ಇರಂಗಿಲ್ಲ ಸ್ನೇಹಿತರೆ, ನಿಜವಾಗ್ಲೂ ಹಂಗಾಗ್ಬಿಡ್ತೈತಿ. ಈ ರೀತಿಯಾಗಿ ಪಾಡ್ಯ ದಿವಸ ಕಳೀತು ನೋಡ್ರಿ ಹಬ್ಬ, ಚೆನ್ನಾಗಿ ಅನ್ನಿಸ್ತು. ಹೇಳ್ದ ಹಾಗೆ ಈ ಟೈಮಿಗೆ ಗಾಡಿ ಪೂಜೆನ ಮಾಡ್ತಿದ್ವಿ ಪ್ರತಿ ವರ್ಷ, ಬಟ್ ಇಲ್ಲ. ಬಟ್ ನಿನ್ನೆ ಒಂದು ಕಮೆಂಟ್ ಬಂದಿತ್ತು ನನಗೆ, ಯಾರೋ ಗೊತ್ತಿಲ್ಲ, ಸಿಸ್ಟರ್ ಅಂದ್ಕೊಳ್ತೀನಿ, ಯಾಕಂದ್ರೆ ಅಕ್ಕ ಅಂತನ ಮಾತಾಡೋರು ಅವ್ರು. ಕಮೆಂಟ್ ಹಾಕಿದ್ರು, ನೀವೇನು ಹೊಲಸು ಬುದ್ಧಿ ಚಲೋ ಬುದ್ಧಿ ಇದ್ರೆ ಎಲ್ಲ ಒಳ್ಳೇದಾಕೈತಿ, ಹೊಲಸು ಬುದ್ಧಿ ಹಬ್ಬದ ದಿನ ಹೋಗಿ ತಾಯಿ ಮನ್ಯಾಗ ಹೆಲ್ಪ್ ಮಾಡಕ್ಕೆ ಬರಂಗಿಲ್ಲೇನೋ, ತಂಗಿ ಮನ್ಯಾಗಾದ್ರೆ ಎಷ್ಟೆಲ್ಲ ಮಾಡ್ತೀರಿ ಅಂತ. ನಮ್ಮ ತಾಯಿಯವ್ರ ಮನೆಗೆ ನಾವು ಹೋಗೋದು ಹಬ್ಬ ಹಿಂಗೇನಾರ ಕಾರ್ಯಕ್ರಮ ಇದ್ದಾಗ ತಾಸು ಎರಡು ತಾಸಿನ ಸಲುವಾಗೆ ಹೋಗಿರ್ತೀವಿ. ಹೋದರೂ ಕೂಡ ನಾವು ಮಾಡೋಕೆ ಹೋದರೂ ಕೂಡ ನಮ್ಮ ತಾಯಿಯವ್ರಾಗಿರ್ಬೋದು ಮತ್ತು ಉಷಾ ಪೂಜಾ ಆಗಿರ್ಬೋದು, ಒಂದು ಕೆಲಸನೂ ನಮಗೆ ಮಾಡಕ್ಕೆ ಬಿಡಂಗಿಲ್ಲ.
ಅದಕ್ಕೋಸ್ಕರ ನಮಗೆ ಬಿಡಂಗಿಲ್ಲ ಅಂತ ಹೇಳಿ ನಾವು ನಮ್ಮ ಮಕ್ಕಳ ಕಡೆಯಿಂದ ಮಾಡಿಸ್ತೀವಿ, ಹೆಲ್ಪ್ ಮಾಡಿಸ್ತೀವಿ. ನನ್ನ ವ್ಲಾಗ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು, ಚಿನ್ನು ಆಗಿರ್ಬೋದು, ಕಾವೇರಿ ಆಗಿರ್ಬೋದು, ಎಷ್ಟು ಸಾಧ್ಯ ಅಷ್ಟು ಹೆಲ್ಪ್ ಮಾಡೇ ಮಾಡಿರ್ತಾರೆ. ನಮಗೆ ಅವ್ರು ಮಾಡೋಕೆ ಬಿಡಂಗಿಲ್ಲ, ಏನು ಮಾಡೋಕೆ ಬರಂಗಿಲ್ಲ ಸ್ನೇಹಿತರೆ. ಇನ್ನು ಉಳಿದಂತೆ ತಂಗಿ ಮನೆಯೊಳಗೆ, ತಂಗಿನೂ ನನಗೇನು ಮಾಡಂತ ಹೇಳಂಗಿಲ್ಲ, ಬಟ್ ಆಕಿ ಡ್ಯೂಟಿಗೆ ಹೋಗ್ತಾಳೆ. ಅಲ್ಲೇನೈತಿ ಒಂದು ಮೂರ್ನಾಲ್ಕು ದಿವಸ ಐದಾರು ದಿವ್ಸಗಟ್ಲೆ ನಾನು ಉಳ್ಕೊಂಡಿರ್ತೀನಿ. ಆಕಿ ಪಾಪ ಡ್ಯೂಟಿಗೆ ಹೋಗೋಕಿರ್ತಾಳೆ, ಮಕ್ಳಿಗೆ ಸ್ಕೂಲ್ ಕಾಲೇಜಿಗೆ ಹೋಗೋರು ಇರ್ತಾರೆ. ಸೊ ನನಗಾಗಿದ್ದನ್ನು ನನಗೆ ತಿಳಿದು ನಾ ಮಾಡ್ತೀನಿ. ಅಲ್ಲಿನೂ ಕೂಡ ನನಗೆ ಯಾರು ಮಾಡ ಅಂತ ಹೇಳಂಗಿಲ್ಲ, ನನಗೆ ತಿಳಿದ ನಾ ಮಾಡೋದು ಕೆಲಸನ. ಇಲ್ಲಿ ನಾವು ಅವ್ರ ಮನೆಯೊಳಗೂ ಮಾಡಕ್ಕೆ ನಾವು ಹೋದ್ರೆ ಅಲ್ಲಿ ಬಿಡಂಗಿಲ್ಲ. ಅವ್ರ ಮಕ್ಳು ಖುಷಿ ಎಲ್ಲ ಹೂ ಮಾಡ್ಕೊಲ್ಲಿ ಬಿಡು ಅಂಥೇಳಿ ನಾವು ಸುಮ್ಮನೆ ಇರ್ತಿರ್ತೀವಿ. ಸೊ ಇದು ಹೊಲಸು ಬುದ್ಧಿ ಕೆಟ್ಟ ಬುದ್ಧಿ ನನಗೆ ಗೊತ್ತಿಲ್ಲ ಯಾವ ಬುದ್ಧಿ ಅಂತ ಹೇಳಿ, ಬಟ್ ಈ ಥರ ಕಮೆಂಟ್ ಮಾಡ್ತಾರಂದ್ರೆ ಅವ್ರ ಬುದ್ಧಿ ಎಷ್ಟು ಸರಿ ಐತೆ ನನಗೆ ಗೊತ್ತಿಲ್ಲ. ಕಂಟಿನ್ಯೂಸ್ ಆಗಿ ಹಿಂದಿನ ಬ್ಲಾಗ್ಸ್ ಎಲ್ಲ ನೋಡ್ಕೊಂಡು ಬರ್ರಿ, ನೋಡ್ಕೊಂಡು ಬಂದು ಇದಕ್ಕೆ ಉತ್ತರ ಕೊಡ್ರಿ, ಹಂಗೆ ಕೊಡಬೇಡ್ರಿ. ಇದನ್ನು ಕೂಡ ನನ್ನ ಹಿಂದಿನ ಬ್ಲಾಗ್ಸ್ ಎಲ್ಲ ನೋಡ್ಕೊಂಡು ಬರ್ರಿ, ನಾವು ಯಾವ ರೀತಿ ಇದ್ದೀವಿ ಯಾವ ರೀತಿ ಇಲ್ಲ ಅಂಥೇಳಿ ಅದನ್ನೆಲ್ಲ ನೋಡ್ಕೊಂಡು ಬಂದು ಆನ್ಸರ್ ಮಾಡಿರಿ. ನೀವು ಈ ರೀತಿ ಹೇಳ್ತೀರಂತ ಹೇಳಿ ಇವಾಗ ಕೆಲವೊಂದು ಏನಾಗ್ತಾವಂದ್ರೆ ಮನೆ ಒಳಗೆ ಕೆಲವೊಂದು ಭಿನ್ನಾಭಿಪ್ರಾಯ ಜಗಳಗಳಿಗೆ ಕಾರಣ ಆಗ್ತಾವ ಅಂತ ಹೇಳ್ಬೋದು ಇಂಥ ಕಮೆಂಟ್ಸ್ಗಳ. ಬಟ್ ನಮ್ಮ ಫ್ಯಾಮ್ಲಿ ಆ ಥರ ಇಲ್ಲ ಬಿಡ್ರಿ, ಅದು ಇಂಥವಕ್ಕೆಲ್ಲ ನಾವು ಕ್ಯಾರೆ ಮಾಡೋಂಗಿಲ್ಲ.
ಸ್ನೇಹಿತರೆ, ನೋಡ್ತಾ ಇದ್ದಾರಲ್ಲ ಮಕ್ಕಳು ಎಷ್ಟೊಂದು ಖುಷಿಯಾಗ್ಯಾರ ಅಂತೇಳಿ. ತರುಣ ತನು ಅಂತೂ ಜಿಗಿದಾಡಿದ್ದೇ ಜಿಗಿದಾಡಿದ್ದು ಇವನ್ನೆಲ್ಲ ನೋಡಿ ಭಾಳ ಅಂದ್ರೆ ಭಾಳ ಖುಷಿಯಾಗಿತ್ತು ಅವರಿಗೆ. ಸೊ ಈ ರೀತಿಯಾಗಿ ನಾನು ಮಕ್ಕಳ ಜೊತೆ ಸಾಯಂಕಾಲ ಮಸ್ತಾಗಿ ಎಂಜಾಯ್ ಮಾಡಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಖುಷಿ ಆಯಿತು. ಹಬ್ಬದ ವಾತಾವರಣ ಅಂತೇಳಿ ಈ ರೀತಿ ಮನೆ ತುಂಬ ಮಕ್ಕಳು ಸಂಭ್ರಮ ಇದ್ದರೆ ಕೇಳ್ತೀರೇನ ಅದ ಒಂದು ಹಬ್ಬನ. ಸೊ ಹೆಂಗೆ ಅನ್ನಿಸ್ತು ಈ ಒಂದು ಬ್ಲಾಗ್ ಖಂಡಿತವಾಗ್ಲೂ ತಿಳಿಸ್ರಿ. ಹಾಗೇನ ಕಮೆಂಟ್ಸ್ ಬಗ್ಗೆ ಮಾತಾಡಿದೆ, ಏನಿಲ್ಲ ಕ್ಲಾರಿಟಿ ಕೊಡಬೇಕಾಗ್ತೈತಿ. ಸುಮ್ಮಿದ್ರೆ ಅವ್ರು ಹೇಳಿದ್ದ ಸತ್ಯ ಅಂತನೋ ಇಲ್ಲ ಮತ್ತು ಅವ್ರಿಗೆ ಮಾತಾಡೋಕೆ ಅವಕಾಶ ಕೊಟ್ಟಂಗನೋ ಅನಿಸ್ಬಿಡ್ತೈತೆ ಅದು. ಅದಕ್ಕೋಸ್ಕರ ಸ್ನೇಹಿತರೆ ಅದಕ್ಕೊಂದಿಷ್ಟು ಉತ್ತರ ಕೊಡಬೇಕಾಗಿತ್ತು ನಾನು. ಅವಶ್ಯ ಇಲ್ ಇರಲಿಲ್ಲ, ಬಟ್ ಕೊಡಬೇಕಾಗ್ತೈತಿ. ಕೆಲವೊಬ್ಬರಿಗೆ ಅವ ಅದಕ್ಕೆ ಉತ್ತರ ಕೊಟ್ಟಾಗನ ಅವ್ರಿಗೆ ಅರ್ಥ ಆಗ್ತೈತೆ ಅಂದ್ಕೊಳ್ತೀನಿ. ಸೊ ಈ ರೀತಿಯಾಗಿತ್ತು ನೋಡ್ರಿ ಸ್ನೇಹಿತರೆ. ಸೊ ಸಿಂಪಲ್ ಆದ ವ್ಲಾಗ್ ಅನ್ಬೋದು. ಮತ್ತೊಂದು ವ್ಲಾಗೊಂದಿಗೆ ಭೇಟಿ ಆಗೋಣಂತ. ನಿಮ್ಗೆ ಅಪ್ಡೇಟ್ ಕೊಡೋಕಿದ್ದೀನಿ ನಾನು. ನಂದು ಯೂಟ್ಯೂಬ್ ಸ್ಯಾಲ್ರಿ ಬರಂತೋ ಇಲ್ಲೋ, ಎಷ್ಟು ಬಂತು, ಏನು, ಎಷ್ಟು ತಿಂಗಳಿಗೊಮ್ಮೆ ಬಂತು, ಹಾಗೇನ ಮತ್ತು ಬಿಸ್ನೆಸ್ ಹೆಂಗಾಯಿತು, ಈ ಹಬ್ಬದೊಳಗೆ ಬಿಸ್ನೆಸ್ ಹೆಂಗಾಯಿತು, ನನಗೆ ಪ್ರಾಫಿಟ್ ಆಯಿತಾ ಇಲ್ಲ, ಮತ್ತು ಆ ದುಡ್ಡನ್ನು ನಾನು ಏನು ಮಾಡಿದೆ, ಎಲ್ಲನೂ ನಿಮ್ಮ ಜೊತೆ ಒಂದು ಬ್ಲಾಗ್ ಒಳಗೆ ನಾನು ಶೇರ್ ಮಾಡ್ಕೊಳ್ಬೇಕು ಅಂದ್ಕೊಂಡೇನಿ. ಯಾಕಂದ್ರೆ ಸುಮ್ಮನೆ ಹಂಗೆ ನಾನು ಬಿಸ್ನೆಸ್ ಮಾಡ್ತೀನಂತನೋ ಇಲ್ಲ ಹೇಳ್ತೀನಂತನೋ ಅದ್ರ ಪ್ರಕಾರನ ಮೋಟಿವೇಶ್ನಲ್ ಅಂತ ಇರಂಗಿಲ್ಲ. ಅದರ ಒಂದು ಪ್ರಾಫಿಟ್ ಅಥವಾ ಲಾಸ್ ಎಲ್ಲನೂ ತಿಳಿಸ್ಕೊಡ್ಬೇಕಾಗ್ತೈತಿ. ಆವಾಗ ಅದ್ರ ತಕ್ಕಂಥ ಒಂದು ಪರ್ಫೆಕ್ಟ್ ಆದ ಮೋಟಿವೇಶ್ನಲ್ ಲಾಗ್ ಅನ್ನಿಸ್ತೈತೆ. ಅದು ಒಂದು ಹೆಣ್ಮಕ್ಳಿಗೆ ಏನೋ ಒಂದು ಉಪಯೋಗ ಅನ್ನಿಸ್ತೈತಿ, ಎಲ್ಲ ಗೊತ್ತಾಗ್ತೈತಿ, ಲಾಸ್ ಆಗ್ತೈತೋ ಲಾಭ ಆಗ್ತೈತೋ, ಹೆಂಗೆ ಮಾಡ್ಕೋಬೇಕು ಹೆಂಗಿಲ್ಲ ಏನು ಅಂತ. ಸೊ ಮುಂದಿನ ಬ್ಲಾಗ್ ಒಳಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ.
Thank you for watching.